ಸತ್ಯ ಹೇಳಬೇಕು ಅಂದರೆ ಮುಂಚೆ ಥರ ನಮ್ಗೆ ಹಿರಿಯರಲ್ಲಿ ಇದ್ದಂಥ ಒಗ್ಗಟ್ಟು ಇವತ್ತು ನಮಗಿಲ್ಲ ಅನ್ನೋದನ್ನು ಓಪನಾಗಿ ಹೇಳ್ತೀನಿ ನಾನು. ಅವ್ರವ್ರದ್ದು ಅವ್ರವ್ರ ಕೆಲಸ ಏನು ಎತ್ತ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಯಾರ ಮೊರೆ ಹೋಗ್ಬೇಕು? ದೇವ್ರ ಮೊರೆನೇ ಹೋಗ್ಬೇಕು ನಾವು. ದೇವ್ರ ಮೊರೆನೇ ಹೋಗ್ಬೇಕು ನಾವು. ನೂರಾರು ಮೀಟಿಂಗ್ ಮಾಡಿದ್ದೀವಿ ಚೇಂಬರಲ್ಲಿ, ಏನು ಪ್ರಯೋಜನ ಆಗಲ್ಲ. ಯಾಕಂದರೆ ಅವ್ರ ಕಂಟ್ರೋಲಲ್ಲೂ ಇಲ್ಲ, ಏನು ಮಾಡೋಕ್ಕಾಗಲ್ಲ ಇದು. ಸೊ ಒಂದು ಪೂಜೆ, ಒಂದು ದೇವ್ರ ಮೊರೆ ಹೋಗಿ ಚಿತ್ರರಂಗನ, ನಮ್ಮ ಕನ್ನಡ ಚಿತ್ರರಂಗನ ಕಾಪಾಡಪ್ಪ ಭಗವಂತ ಅನ್ನೋ ಒಂದು ಒಳ್ಳೆ ದಿನ ಅಂತ ಹೇಳಿದ್ರು. ಅವತ್ತೇನೋ ನಮಗೆ ಫಲ ಸಿಗ್ಬೋದು ಅನ್ನೋ ಉದ್ದೇಶದಿಂದ ಈ ಪೂಜೆ ಹೋಮ ಮಾಡ್ತಾಯಿದ್ದೀವಿ ಅಷ್ಟೇ, ಬೇರೆ ಇನ್ನೇನು ಉದ್ದೇಶ ಇಲ್ಲ.
ಸರ್, ಅದೇ ಒಗ್ಗಟ್ಟಿಲ್ಲ ಅಂತ ಒಂದು ಮಾತು ಹೇಳಿದ್ರು ನೀವು. ಆಸ್ ಎ ಪ್ರೊಡ್ಯೂಸರ್ ನೀವು ಇವತ್ತಿನ ಟಾಪ್ ಸ್ಟಾರ್ಗಳು ಯಾರಿದ್ದಾರೆ ಅವರೆಲ್ಲರ ಜೊತೆನಲ್ಲೂ ಸಿನಿಮಾ ಮಾಡಿದ್ದೀರಾ, ಎಲ್ಲರೂ ಪರಿಚಯ ಇದ್ದಾರೆ. ಕುತ್ಕೊಂಡು ಅವ್ರ ಜೊತೆನಲ್ಲಿ ಮಾತಾಡಿ ಆ ಒಗ್ಗಟ್ಟು ಮೂಡಿಸುವಂಥ ಒಂದು ಪ್ರಯತ್ನ ಮಾಡ್ಬೋದಾ? ಆಗಿತ್ತಾ ಹೇಗೆ?
ಅದೇ ನಿಮ್ಮ ಇದನ್ನು ತಿದ್ದುತ್ತೀನಿ ನಾನು ನಿಮ್ಮನ್ನು. ಅಂದರೆ ಒಗ್ಗಟ್ಟಿಲ್ಲ ಅಂದರೆ ಬರೀ ಕಲಾವಿದರಲ್ಲಿ ಒಗ್ಗಟ್ಟಿಲ್ಲ ಅಂತ ನಾನು ಮಾತಾಡ್ತಾ ಇಲ್ಲ, ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಲಾವಿದ್ರಲ್ಲಿ 4 ಜನ ಯಾವಾಗ ಬೇಕಾದ್ರೂ ಬರ್ತಾರೆ, ಅವ್ರನ್ನ ಹೆಂಗೆ ಬಳಸ್ಕೋಬೇಕು ಅಂತ ನಮಗೆ ಗೊತ್ತಿದೆ. ಚಿತ್ರರಂಗ ಬಳಸ್ಕೋಬೇಕು ಅವ್ರನ್ನ. ಎಲ್ಲಿಗೆ ಬರ್ಬೇಕು ಅವರು, ಏನು ಮಾಡಬೇಕು ಅವರು, ರೆಡಿ ಇದ್ದಾರೆ ಮಾಡೋದಕ್ಕೆ. ಚಿತ್ರರಂಗಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ.